ಕೋಲಾರ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಕ್ರಿಸ್ಮಸ್ ಆಚರಣೆಗೆ ಸಕಲ ಸಿದ್ಧತೆಗಳು ಜೋರಾಗಿ ನಡೆಯುತ್ತಿದ್ದು, ಈಗಾಗಲೇ ಚರ್ಚ್, ಮನೆಗಳಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ವಿದ್ಯುತ್ ದೀಪ ಹಾಗೂ ಆಕಾಶಬುಟ್ಟಿಯ ಅಲಂಕಾರದಿಂದ ಸಿಂಗಾರಗೊಂಡ ಚರ್ಚ್ಗಳು ಹಬ್ಬಕ್ಕೆ ಮತ್ತಷ್ಟು ಮೆರುಗು ನೀಡುತ್ತಿವೆ. ಕೋಲಾರ ನಗರದ ಭಾರತೀಯ ಮೆಥೋಡಿಸ್ಟ್ ಚರ್ಚ್ ಕ್ರಿಸ್ಮಸ್ ಆಚರಣೆಗೆ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಮೆಥೋಡಿಸ್ಟ್ ಚರ್ಚ್ನ ಮೇಲ್ವಿಚಾರಕರಾದ ಶಾಂತಕುಮಾರ್ ಮಂಗಳವಾರ ಸಂಜೆ ನಾಲ್ಕರ ಸಮಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕ್ರಿಸ್ಮಸ್ ಹಬ್ಬವನ್ನು ಪ್ರತಿ ವರ್ಷ ವಿಜೃಂಭಣೆಯಿಂದ ಹಬ್ಬದ ರೀತಿಯಲ್ಲಿ ಆಚರಿಸಲಾಗುತ್ತಿದೆ. ಭಜನೆ ಆರಾಧನೆಗಳ ಮೂಲಕವಾಗಿ ಜನತೆಗೆ ಒಳ್ಳೆಯದಾಗಬೇಕು ಎಂಬ ಪ್ರಾರ್ಥನೆಯನ್ನು ಮಾಡಲಾಗುವುದು. ಕ್ರಿಸ್ಮಸ್ ಹಬ್ಬವನ್ನು ಎಲ್ಲ ಜನರು ಪ್ರೀತಿಸುವಂತಹ ಹಬ್ಬ. ಇದು ಒಂದು ಜನಾಂಗಕ್ಕೆ ಸೀಮಿತವಾಗಿಲ್ಲ, ಎಲ್ಲ ಪಂಗಡದ ಜನರು ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುತ್ತಾರೆ ಎಂದು ತಿಳಿಸಿದರು.
ಹಂಡ್ರೆಡ್ ಪರ್ಸೆಂಟ್ ಅದೇ.
ಏನಪ್ಪ, ತೆಗಿಯೋದು ನೋಡ್ತಾ ಇದ್ದೀರಲ್ವ?
ಸರ್, ಏನು ಬಾಲುಗಳು?
ಕರ್ತನಲ್ಲಿ ಆ, ಪ್ರಿಯವಾದವರೇ, ನಮ್ಮ ಕೋಲಾರ ಮೆಥಡಿಸ್ಟ್ ಸಭೆಯ ವತಿಯಿಂದ ನಾಡಿನೆಲ್ಲ ಜನತೆಗೆ, ನಮ್ಮ ಕೋಲಾರ ಪಟ್ಟಣದ ಎಲ್ಲ ಪ್ರಿಯ ಸಾರ್ವಜನಿಕರಿಗೆ ನಾವು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನನ್ನ ಹೆಸರು Reverend P Shanthakumar, District Superintendent of Methodist Church and Institutions. ಪ್ರತಿ ವರ್ಷ ನಾವು ಯಥಾ ಪ್ರಕಾರವಾಗಿ ಕ್ರಿಸ್ಮಸ್ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ, ಅರ್ಥಗರ್ಭಿತ ರೀತಿಯಲ್ಲಿ ನಮ್ಮ ಕೋಲಾರ ಮೆಥಡಿಸ್ಟ್ ಸಭೆ ಆಚರಣೆ ಮಾಡ್ತದೆ. ಈ ವರ್ಷದ ಒಂದು ಆ, ಅದ್ಭುತವಾದ ರೀತಿಯಲ್ಲಿ ಅಲಂಕಾರ ಮಾಡ್ತಾ ಇದ್ದಾರೆ ನಮ್ಮ ಆ, ಭಜನೆ ತಂಡ ಮತ್ತು ಡೆಕೋರೇಷನ್ ತಂಡದವರು. ಬಹಳ ಅದ್ಭುತವಾದ ರೀತಿಯಲ್ಲಿ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇದರ ಮೇನ್ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ನಾಡಿನ ಜನತೆಗೆ, ನಮ್ಮ ಕೋಲಾರ ಪಟ್ಟಣದಲ್ಲಿರ್ತಕ್ಕಂಥ ಜನರಿಗೆ ಒಂದು ಒಳ್ಳೆ ಸಂದೇಶ ಹೋಗಲಿ. ಯೇಸು ಕ್ರಿಸ್ತನು ಎರಡು ಸಾವಿರ ವರ್ಷಗಳ ಹಿಂದೆ ಆತನು ಚಿಕ್ಕ ಕೂಸಾಗಿ ಲೋಕದಲ್ಲಿ ಜನಿಸಿ ಬಂದಂಥ ಒಂದು ಶುಭ ಸಂದೇಶವನ್ನು ನಮ್ಮ ಸಭೆಯ ಮೂಲಕವಾಗಿ ಆ ಜನರಿಗೆ ನಾವು ತಿಳಿಸ್ತಕ್ಕಂಥದ್ದಾಗಿದೆ. ನಾವು ಆ, ಎರಡನೇದಾಗಿ ಏನಂತ ಹೇಳಿದ್ರೆ, ನಮ್ಮ ಕರ್ತನಾದಂಥ ಯೇಸು ಸ್ವಾಮಿ ಆತನು ಶಾಂತಿ ಪ್ರಿಯನು, ಎಲ್ಲರನ್ನ ಪ್ರೀತಿಸುವಂಥ ದೇವರು. ಶಾಂತಿದಾಯಕ ಜನರು ಬರ್ತಾರೆ. ಸಾಯಂಕಾಲ ಇಡೀ ನಮ್ಮ ಕೋಲಾರ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಜನರು ಈ ಹಬ್ಬ ಎಲ್ಲರೂ ಪ್ರೀತಿ ಮಾಡ್ತಾರೆ. ಈ ಕ್ರಿಸ್ಮಸ್ ಹಬ್ಬ ಅಂದರೆ ಬರೀ ಒಂದು ಜನಾಂಗಕ್ಕೆ ಮಾತ್ರ ಸೀಮಿತವಲ್ಲ, ಇಡೀ ಜನಾಂಗ ಆ, ಬರ್ತಾರೆ. ಯಾವುದೇ ಪಂಗಡದವರಿದ್ರು ಕೂಡ ಬಂದು ದೇವರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಗುರುಗಳು, ಧರ್ಮಗುರುಗಳು ಇರ್ತಾರೆ ಇಲ್ಲಿ. ಅವ್ರಿಗೋಸ್ಕರ ಬಂದಂಥ ಭಕ್ತಾದಿಗಳಿಗೆ ಪ್ರಾರ್ಥನೆ ಮಾಡಿ ನಾವು ಆಶೀರ್ವಾದ ಮಾಡಿ ಕಳಿಸ್ಕೊಡ್ತೇವೆ.
ಹ್ಞೂ, ಓಕೆ. ಇದು ಫೋಟೋ.
ಇಲ್ಲಿ ಆ, ಯೇಸು ಕ್ರಿಸ್ತನ ಒಂದು ಜನನ ಆ, ಗುರುತಾಗಿಟ್ಟಿದ್ದಾರೆ. ಯೇಸು ಜನಿಸಿರ್ತಕ್ಕಂಥದ್ದು. ಯೇಸನ್ನು ನೋಡಲಿಕ್ಕೆ ಕುರುಬರು, ಜೋಯಿಸರು, ದೇವದೂತರು ಆ, ಸಂದೇಶ ಕೊಡ್ತಕ್ಕಂಥ ಒಂದು ಸನ್ನಿವೇಶ. ಆ, ಯೇಸು ಸ್ವಾಮಿ ಆತನು ಹುಟ್ಟು ಬಂದಂಥ ಒಂದು ಸ್ಥಳ, ಆ ಗೋದಲಲ್ಲಿ ಹುಟ್ಟು ಬಂದಂಥ ಒಂದು ಸನ್ನಿವೇಶವನ್ನು ಈ ರೀತಿಯಲ್ಲಿ ಅವರು ಮಾಡಿದ್ದಾರೆ. ಆ, ಇಲ್ಲೂ ಕೂಡ ಬಂದು ಅನೇಕರು ನೋಡಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ.